ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ನಮಸ್ತೆ, ಹೇಳಿ ಸರ್.
ಒಂದು Maruti Suzuki Alto ಅಲ್ಲ ಗಾಡಿ ಕಳಿಸಿರೋದು?
ಹೌದು ಸರ್.
ಆಲ್ಟೋ ಮಾಡಲ್ ಎಷ್ಟು ಇದು?
ಎರಡು ಸಾವಿರದ ಎಂಟು ಸರ್.
ಏಯ್ಟ್ ಮಾಡಲ್. ಓನರ್ ಎಷ್ಟಾಗಿದ್ದಾರೆ ಗಾಡಿ?
Fifth sir.
Documents running ಇದೆಯಾ ಗಾಡಿದು?
ಹಾಂ, ಎರಡು ರನ್ನಿಂಗ್ ಇದೆ ಸರ್. ಎಫ್ ಸಿ, ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆ.
ಎಲ್ಲ ರನ್ನಿಂಗ್ ಇದೆ.
ಹಾಂ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್, ಒಂದು ಚಿಲ್ಲರೆ ಓಡಿದೆ.
ಒಂದು ಚಿಲ್ಲರೆ ಹೊಡೆಯುತ್ತಾ?
ಹಾಂ.
ಟೈರ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಸರ್?
ಟೈರ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಏನೂ ಕೇಳಿಸ್ಲಿಲ್ಲ.
ಟೈರ್ ಟೈರ್ಗಳು ಚೆನ್ನಾಗಿದಾವೆ?
ಹಾಂ, ಫ್ರಂಟ್ ಎರಡು ಹೊಸವು ಇದ್ದಾವೆ, ಬ್ಯಾಕು ಒಂದು ಫಾರ್ಟಿ ಪರ್ಸೆಂಟ್ ಇದೆ.
ಹ್ಞೂ ಹ್ಞೂ ಎರಡು ಸಾವಿರದ ಎಂಟರ ಮಾಡಲಾ?
ಹೌದು ಸರ್.
ಗಾಡಿದ ಫೀಚರ್ಸ್ ಏನೆಲ್ಲ ಒಳಗಡೆ?
ಸರ್, ಫೀಚರು ಸಿಸ್ಟಮ್ ಇದೆ.
ಹ್ಞೂ.
ಸಬ್ ಊಫರ್ ಇದೆ.
ಹ್ಞೂ.
ಸೆಂಟ್ರಲ್ ಲಾಕ್ ಇದೆ.
ಸೆಂಟ್ರಲ್ ಲಾಕ್ ಬರುತ್ತೆ.
ಹಾಂ, ಸೆಂಟ್ರಲ್ ಲಾಕ್ ಇದೆ, ವರ್ಕಿಂಗ್ ಇದೆ.
ಹಾಂ ಹಾಂ
ಮಾಮೂಲಿ ಎರಡು ಫ್ರಂಟು ಪವರ್ ವಿಂಡೋ ಇದೆ.
ಫ್ರಂಟು ಪವರ್ ವಿಂಡೋ ಬರುತ್ತೆ.
ಹಾಂ, ಫ್ರಂಟು.
ಪವರ್ ಸ್ಟೇರಿಂಗ್ ಇದೆ ಗಾಡಿ?
ಹಾಂ, power steering.
Power steering system ಇದೆ ಅಲ್ಲ?
ಹಾಂ, ಸಿಸ್ಟಮ್ ಇದೆ, ಸಬ್ ಊಫರು ಹಾಕ್ಸಿದ್ದೀವಿ.
ಹ್ಞೂ ಹ್ಞೂ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಹಾಕ್ಸಿದ್ದೀರಾ ಗಾಡಿಗೆ?
ಅದೇ ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಈಗ ಸೆಂಟ್ರಲ್ ಲಾಕ್ ಇದೆ.
ಹ್ಞೂ.
ಸಿಸ್ಟಮ್ ಇದೆ, ಸಬ್ ಊಫರ್ ಇದೆ.
ಸೂಪರ್ ಐತೆ.
ಎರಡು ಎಲ್ ಇ ಡಿ ಲೈಟ್ ಹಾಕ್ಸಿದ್ದೀವಿ ಮುಂದೆ.
ಹಾಂ ಹಾಂ ಡೋರ್ ವೈಸರು, ವೀಲ್ ಕ್ಯಾಪು?
ಎಲ್ಲ ಇದೆ.
ಗೊತ್ತಾಯ್ತು. ಡೆಂಟು ಕ್ರಾಚಸ್ಸು ಹತ್ರ ಏನಿಲ್ಲ ಅಲ್ಲ?
ಡೆಂಟು ಕ್ರಾಚಸ್ಸು ಏನಿಲ್ಲ. ರೈ ಲೆಫ್ಟ್ ಸೈಡಲ್ಲಿ ಒಂದು ಎರಡು ಸೈ ಒಂದು ಎರಡು ಕಡೆ ಲೈಟಾಗಿ ಕ್ರಾಚಸ್ ಇದೆ.
ಲೊಕೇಶನ್ ಎಲ್ಲ ಗಾಡಿ ಇರೋದು ಇದು?
ಸರ್, ತುಮಕೂರು ಇಂದ ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ ಸರ್.
ತುಮಕೂರಿಂದ ಇಪ್ಪತ್ತು ಕಿಲೋಮೀಟರ್ ಆಗುತ್ತಾ?
ಹಾಂ, ಕೊರಟಗೆರೆ ಅಂತ.
ಕೊರಟಗೆರೆ. ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಸರ್, ಮೈಲೇಜ್ ಒಂದು ಹದಿನೆಂಟು ಇಪ್ಪತ್ತು ಬರುತ್ತೆ ಸರ್.
ಹದಿನೆಂಟು ಇಪ್ಪತ್ತು ಬರುತ್ತೆ.
ಹಾಂ.
ಇಂಜಿನ್ ಕಂಡೀಷನ್ ಅಣ್ಣ?
ಚೆನ್ನಾಗಿದೆ ಸರ್.
ನೀಟಾಗೈತೆ?
ಹಾಂ, ನೀಟಾಗಿದೆ, ನೀಟಾಗಿದೆ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ನಾವು ಒಂದು ನಲ್ವತ್ತು ಹೇಳ್ತೀವಿ, ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಕೊಡ್ತೀನಿ.
ಹ್ಞೂ ಒಂದು ನಲ್ವತ್ತು ಹೇಳ್ತೀರಾ, ಒಂದು ಐದು ಸಾವಿರ ಹೆಚ್ಚು ಕಮ್ಮಿ.
ಹಾಂ.
ಒಂದು ಮೂವತ್ತೈದು ಫೈನಲ್ ಆಗುತ್ತೆ.
ಹೌದು sir, C C condition.
Documents C C condition ಐತೆ ಗಾಡಿ.
ಹಾಂ.
ಎರಡು ಸಾವಿರದ ಎಂಟರ ಮಾಡಲು, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿದೆ.
ಹೌದು ಸರ್, ಇಪ್ಪತ್ತೆಂಟು ಹತ್ತನೇ ತಿಂಗಳವರೆಗೂ ರನ್ನಿಂಗ್ ಇದೆ ಎಫ್ ಸಿ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಇನ್ಸ್ ಆಯಿತು sir, okay.
Thank you.
ಹಾಂ, ಓಕೆ ಸರ್, ಆಯಿತು.